TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸಹಕಾರಿ ಮಹರ್ಷಿ ಸ್ವಾತಂತ್ರ್ಯ ಸೇನಾನಿ ದಿವಂಗತ ಅಪ್ಪಣಗೌಡ ಪಾಟೀಲ್ ಇವರ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ವತಿಯಿಂದ 51ನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಜರುಗಿತು. ಸಹಕಾರ ಮಹರ್ಷಿ ಸ್ವಾತಂತ್ರ್ಯ ಸೇನಾನಿ ದಿವಂಗತ ಅಪ್ಪನಗೌಡ ಪಾಟೀಲ್ ಇವರು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ದೇಶದಲ್ಲಿಯೇ ಆದರ್ಶ ಮಾಡುವ ಮಹಾನ್ ಕಾರ್ಯವನ್ನು ನಿಸ್ವಾರ್ಥವಾಗಿ ಮಾಡಿದ್ದಾರೆ ಎಂದು ಶ್ರೀ ಶಟಸ್ಥಳ ಬ್ರಹ್ಮಿ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಗುರು ಶಾಂತೇಶ್ವರ ಸಂಸ್ಥಾನ ಹಿರೇಮಠ ಹುಕ್ಕೇರಿ ಇವರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಈ ಒಂದು ಮಹಾನ್ ಮಹತ್ವವನ್ನು ಅವರು ಹೇಳಿದರು. ದಿವಂಗತ ಅಪ್ಪನಗೌಡ ಪಾಟೀಲರ 51ನೇ ಪುಣ್ಯ ಸ್ಮರಣೆ ಪ್ರಯುಕ್ತವಾಗಿ ಮೊದಲಿಗೆ ಪುತ್ಥಳಿಗೆ ಮಾಲಾರ್ಪಣೆ ಹಾಗೂ ಭಾವಚಿತ್ರಕ್ಕೆ ಪೂಜೆ ನಡೆಯಿತು. ಸ್ವಾಗತವನ್ನು ಕಾರ್ಖಾನೆಯ ಉಪಾಧ್ಯಕ್ಷ ಅಶೋಕ್ ಪಟ್ಟಣಶೆಟ್ಟಿ ಇವರು ಮಾಡಿದರು. ಪ್ರಾಸ್ತಾವಿಕವಾಗಿ ಹಿರಿಯ ನಿರ್ದೇಶಕ ಶಿವನಾಯಕ್ ನಾಯ್ಕ್ ಇವರು ಮಾಡಿದರು. ಕಾರ್ಖಾನೆಯ ಸದಸ್ಯರು ಮತ್ತು ಕಾರ್ಮಿಕರ ಮಕ್ಕಳಿಗೆ ವಿವಿಧ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಪ್ರಯುಕ್ತವಾಗಿ ವಿಜೇತರಿಗೆ ಬಹುಮಾನ ಮತ್ತು ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ಅದೇ ರೀತಿ ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಸ್ವಾಮಿಗಳು, ಔಜಿಕರ ಆಶ್ರಮ, ಕ್ಯಾರ್ಗುಡ್, ಹುಕ್ಕೇರಿ ಇವರು ಕೂಡ ಆಶೀರ್ವಚನವನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್, ಸಂಗಮ್ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ನರು ರಾಜೇಂದ್ರ ಪಾಟೀಲ್, ಕಾರ್ಖಾನೆ ಅಧ್ಯಕ್ಷ ಬಸವರಾಜ್ ಕಲ್ಲಟ್ಟಿ, ಉಪಾಧ್ಯಕ್ಷರು ಅಶೋಕ್ ಪಟ್ಟಣಶೆಟ್ಟಿ, ನಿರ್ದೇಶಕರು ಅಪ್ಪಾಸಾಹೇಬ್ ಶಿರ್ಕೋಳಿ, ಶಿವನಾಯಕ್ ನಾಯ್ಕ್, ಪ್ರಭುದೇವ್ ಪಾಟೀಲ್, ಬಸಪ್ಪ ಮರಡಿ, ಸುರೇಂದ್ರ ದೊಡ್ಡಲಿಂಗನವರ್, ಸುರೇಶ್ ಬೆಲ್ಲದ್, ಮಲ್ಲಿಕಾರ್ಜುನ್ ಪಾಟೀಲ್, ಅಶೋಕ್ ಚಂದಾಪ್ಗೋಳ್, ಸುರೇಶ್ ರಾಯಮಾನೆ, ಶ್ರೀಮತಿ ಶಾರದಾ ಪಾಟೀಲ್, ಭಾರತಿ ಹಂಜಿ, ವ್ಯವಸ್ಥಾಪಕ ಶ್ರೀ VS Desai ಹಾಗೂ ಆಡಳಿತ ಮಂಡಳಿಯ ಸದಸ್ಯರು, ಸಿಬ್ಬಂದಿ ಹಾಗೂ ಕಾರ್ಮಿಕ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅದೇ ರೀತಿ ಈ ಒಂದು ಕಾರ್ಖಾನೆಯ ಮತ್ತು ಕಾರ್ಯಕ್ರಮಕ್ಕೆ ಮಾರ್ಗದರ್ಶಕರಾಗಿ ಮಾಜಿ ಲೋಕಸಭಾ ಸದಸ್ಯರು ಹಾಗೂ ಕಾರ್ಖಾನೆಯ ಮಾರ್ಗದರ್ಶಕರು ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ನಿಪ್ಪಾಣಿಯ ಜನಪ್ರಿಯ ಶಾಸಕಿ ಶಶಿಕಲಾ ಜೊಲ್ಲೆ ಇವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar.
Shivacharya ಷಟ್ಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಆಡಳಿತ ಮಂಡಳಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಇದೇ ತೆರನಾಗಿ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಅಭಿನವ ಮಂಜುನಾಥ, ಪರಮ ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳನ್ನು ಆಡಳಿತ ಮಂಡಳಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇವೆ.
ವರ್ಷ ಇವತ್ತಿನ ಯುಗವನ್ನು ಅನುಭವಿಸಿ ಒಂದು ದಿವಸ ನಮ್ಮ ಸ್ವಾತಂತ್ರ್ಯ ಕೊಟ್ಟಂತ ಹಿರಿಯರಲ್ಲಿ ಅಪ್ಪನವರು ಒಬ್ಬರು. ಸ್ವಾತಂತ್ರ್ಯ ಬಂದ ನಂತರ ಈ ಭಾಗದ ರೈತರು, ಒಂದು ಮಾತನ್ನು ನಿಮ್ಗೆ ಹೇಳ್ತೇನೆ, ಭಾಷೆಗಾಗಿ ಸತ್ತವರು ಕೋಟಿ, ಆಮಿಷಕ್ಕೆ ಸತ್ತವರು ಕೋಟಿ, ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ರೈತರೇ ನಿಮಗಾಗಿ ಸತ್ತವರನ್ನು ಕಾಣೆ.
ಅವ್ರ ಅವ್ರ ಶೆಟ್ಟಲ್ಲಿ ಹೆಂಗೆ ಹಚ್ಕೊತಾ ಅವ್ರಿಗೂ ಗೊತ್ತಾಗೋದಿಲ್ಲ. ಸ್ಪಷ್ಟವಾಗಿ ಹೇಳ್ತಾನ ಅಪ್ಪ ಸಾಕ್ಷಿ, ಹುಕ್ಕೇರಿ ಅಪ್ಪ ಸಾಕ್ಷಿ ಹೇಳ್ತಾನೆ. ಮತ್ತು ಈ ಬಸವರಾಜ್ ಕನಕಿ ಮತ್ತು ಅಶೋಕಣ್ಣ ಪಟ್ಟಣ ಶ್ರೀ ಹೆಂಗೆ ನಡೀತಾ ಹಿಂಗೆ ಯಾರು ಅಂತಿರ್ಬೇಕು. ಮತ್ತು ನಾನು ಸ್ಪಷ್ಟವಾಗಿ ಸಭೆ ಮೂಲಕ ಹೇಳ್ತಾನೆ, ದಾನ ಶೂನ್ಯ ಯಾಕಂದ್ರೆ ಅವರು ರೈತರು ಅದ ಅನ್ನ ಸಮಾಜದಲ್ಲಿ ಇರ್ಬೋದು, ಜೊಲ್ಲೆ ವೈದ್ಯ ಇರ್ಬೋದು, ರಾಜನ್ ಪಾಟೀಲ್ ಇರ್ಬೋದು, ಬಣ್ಣಾರ ಹತ್ತೂರ್ ಇರ್ಬೋದು, ಅಪ್ಪ ಸಮಾಜ ಇರ್ಬೋದು, ಎಲ್ಲ ಮಂದಿ ಅದ.
ತೋರಿಸುವುದು ನಮಗೆ ಸಂತೋಷ, ನಮ್ಮ ಮನೆತನಕ್ಕೂ ಸಂತೋಷ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮತ್ತು ಗುರು ಹಿರಿಯರಿಗೆ ನಮಸ್ಕರಿಸಿ ವಂದನೆಗಳೊಂದಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
3 1899ರಂದು ಜನಿಸಿದ ಅಪ್ಪನಗೌಡ ಪಾಟೀಲರು ಸ್ವತಂತ್ರ ಸೇನಾನಿಯಾಗಿ, ಸಾಮಾಜಿಕ ಸೇವಾ ಕಾರ್ಯಕರ್ತರಾಗಿ, ಶಿಕ್ಷಣ ಪ್ರೇಮಿಗಳಾಗಿ, ರೈತರ ಕಣ್ಮಣಿಗಳಾಗಿ ಹಾಗೂ ಸಹಕಾರಿ ಮಹರ್ಷಿ ಸಮಾಜಕ್ಕೆ ಸಲ್ಲಿಸಿದ ಸೇವೆ ಅಮೂಲ್ಯವಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಅನುಯಾಯಿಗಳಾದ ಇವರು 1930ರ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿ 6 ತಿಂಗಳ ಕಾಲ ಸೆರೆಮನೆ ವಾಸ ಅನುಭವಿಸಿದ್ದರು. 1932ರಲ್ಲಿ ಪಾನ ಪ್ರತಿಬಂಧಕ ಚಳವಳಿಯಲ್ಲಿ ಭಾಗವಹಿಸಿ 22 ತಿಂಗಳ ಕಾಲ ಜೈಲುವಾಸ ಅನುಭವಿಸಿದ್ದರು. ಈ ಭಾಗದ ಜನರ ಏಳಿಗೆಗಾಗಿ 1924ರಲ್ಲಿ ಸಂಕೇಶ್ವರದಲ್ಲಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ.
ಇತಿಹಾಸದ ಪುಟಗಳನ್ನು ಮೆಲುಕು ಹಾಕುತ್ತೆ. 1899ರಿಂದ ಅವರ ಜನನ, 10-15 ವರ್ಷ ಗ್ಯಾಪ್ ಬಿಟ್ಟರೂ ಕೂಡ 20ರಿಂದ ಅವರ ಕಾರ್ಯವ್ಯಾಪ್ತಿ ಪ್ರಾರಂಭ. 1920ರಿಂದ 1974ರವರೆಗೆ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಕಾರ್ಯಗಳನ್ನ ಮಾಡಬಹುದಾ ಅಂತ ಯಾರಾದರೂ ಕಲ್ಪನೆಯೊಂದಿಗೆ ಕನಸು ಕಾಣಕತ್ತಿರೋದ್ರೆ ಅದಕ್ಕೆ ಅಪ್ಪನಗೌಡ ಉದಾಹರಣೆಯಾಗಿ ನಮ್ಮ ಮುಂದೆ ಇಟ್ಟುಕೊಳ್ಬೋದು. ಸ್ವತಂತ್ರಕ್ಕೆ ಸೇನಾನಿಯಾಗಿ, ನಾಡಿನ ಏಕೀಕರಣಕ್ಕ ಕಟಬದ್ಧವಾಗಿರ್ತಕ್ಕಂತಹ ಕನ್ನಡ ಅಭಿಮಾನಿಯಾಗಿ, ಸಹಕಾರ ರಂಗ, ಸಾಂಸ್ಕೃತಿಕ ರಂಗ, ಶೈಕ್ಷಣಿಕ ರಂಗ, ಶಿಕ್ಷಣದ ರಂಗ, ಉದ್ಯೋಗದ ರಂಗ, ಒಟ್ಟಿನ ಮ್ಯಾಗ ಹೇಳಬೇಕು ಅಂತಂದ್ರೆ ಸರ್ವ ವಿಧದಲ್ಲಿಯೂ ಕೂಡ ಸಕಲ ಕಲಾ ವಲ್ಲಭ ಅಂತ ಒಂದು ಶಬ್ದ ಬರ್ತದೆ. ಸರ್ವ ವಿಧದಲ್ಲಿಯೂ ಸಕಲ ಕಲಾ ವಲ್ಲಭನಾಗಿ ಕಾಯದೊಳಗ ಪುರ ಪ್ರವೇಶ ಮಾಡತಕ್ಕಂತಹ ಪರಕಾಯ ಪ್ರವೇಶವನ್ನೂ ಮಾಡಿ ಪ್ರತಿ ಕ್ಷೇತ್ರದಲ್ಲಿಯೂ ಕೂಡ ತಮ್ಮ ಹೆಜ್ಜೆಯ ಗುರುತನ್ನ ಅಚ್ಚಳಿಯದೆ ಮೂಡಿಸಿರ್ತಕ್ಕಂಥ ಧೀಮಂತ ವ್ಯಕ್ತಿ ಅಪ್ಪನಗೌಡ ಪಾಟೀಲ್. ಸುಮ್ಮನೆ ಅವ್ರದ್ದು ಹೈಲೈಟ್ಸ್ ನೋಡ್ತಾ ಇದ್ವಿ. ಸುಮಾರು ಒಂದು 20-23 ಟಿಪ್ಪಣಿಗಳನ್ನು ಅವರ ಬಗ್ಗೆ ವ್ಯಾಖ್ಯಾನ ಮಾಡ್ಯಾರ. 20ರಿಂದ ಅವರ ಯೌವನದ ವಯಸ್ಸಿನಿಂದ ಪ್ರಾರಂಭಗೊಂಡ ಮುಪ್ಪಿನ ವಯಸ್ಸಿನವರೆಗೂ ಕೂಡ ಬರೇ ಒಂದು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಅಷ್ಟೇ ಅಲ್ಲದೆ ಈ ನಾಡಿಗಾಗಿ, ದೇಶಕ್ಕಾಗಿ, ನಮ್ಮ ನಿಮ್ಮೆಲ್ಲರ ಸೆರೆಮನೆಯನ್ನ ಹೊಡೆದೋಡಿಸಲಿಕ್ಕಾಗಿ, ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡುಗಡೆ ಆಗಲಿಕ್ಕಾಗಿ, ಪ್ರಾಂತ್ಯಗಳು ವಿಂಗಡಣೆ ಆಗುವಾಗ ಕರ್ನಾಟಕದ ಏಕೀಕರಣದ ಸ್ಥಾಯಿಕ ಸಮಿತಿಯ ಸದಸ್ಯರಾಗಿ, ಒಟ್ಟಾರೆಯಾಗಿ ದೇಶ, ನಾಡು, ಭಾಷೆ, ಕಲೆ, ಸಂಸ್ಕೃತಿ, ನೆಲ, ಜಲ, ಪ್ರಾಣ, ಅನ್ನ, ಅಕ್ಷರ, ಜ್ಞಾನ ಇತ್ಯಾದಿ ಎಲ್ಲದಲ್ಲಿಯೂ ಕೂಡ ಅಭ್ಯುದಯಾಗಿ ತಮ್ಮ ಬದುಕನ್ನು ಅರ್ಪಿಸಿರ್ತಕ್ಕಂಥ.
ಅಪ್ಪನ ಗೌಡ್ರು ಅಂತಂದ್ರೆ ಅದು ಕ್ರಿಯಾಶೀಲತೆ. ಅಪ್ಪನ ಗೌಡ್ರು ಅಂತಂದ್ರೆ ಪ್ರಾರಂಭದಲ್ಲಿ ಹೇಳಿದ್ರು, ಈ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಗೆ ಯಾರು ಬಂದಿಲ್ಲ, ಕೇವಲ ನಾಡಿನ ಅಲ್ಲ, ಇಡೀ ದೇಶದ ದಿಗ್ಗಜರೇ ಇಲ್ಲಿ ಬಂದಿದ್ದಾರೆ ಅಂತಂದ್ರೆ ಸಂಕೇಶ್ವರ ಫ್ಯಾಕ್ಟರಿ ಅಂತಂದ್ರೆ ಇಡೀ ದೇಶಕ್ಕೆ ಮಾದರಿ. ನಾನು ಒಂದು 4 ವರ್ಷದ ಹಿಂದೆ ಪಾಂಡವಪುರಕ್ಕೆ ಹೋಗಿದ್ವಿ. ಅಲ್ಲಿ ಫ್ಯಾಕ್ಟರಿ ಈಗ ನಿರಾಣಿ ಅವರು ನಡೆಸ್ತಾ ಇದ್ದಾರೆ. ಅದು ಇವು ಎಲ್ಲವೂ ಕೂಡ ಬಹಳಷ್ಟು ಹಳೆಯದಾಗಿರುವಂತಹ ಫ್ಯಾಕ್ಟರಿಗಳು. ಅವ್ರು ಹೇಳುವಾಗ ಒಂದು ಮಾತು ಹೇಳಿದ್ರು, ನಮಗೇನಾದ್ರೂ ಮಾದರಿಯಾಗಿತ್ತು ಅಂತಂದ್ರೆ ಈ ಸಂಕೇಶ್ವರ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಅಂತ ಹೇಳಿ ಅಲ್ಲಿಯ ನಾಯಕರು ಹೇಳಿದ್ದನ್ನ ನಾನು ಇಲ್ಲಿ ಸ್ಮರಿಸ್ಕೊಳ್ತೇನೆ. ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಗುರುಗಳು ಹೇಳಿದ್ರು, ನಾವು ಬೇರೆ ಬೇರೆದವ್ರ ಉದಾಹರಣೆಯನ್ನು ಕೊಡ್ತೀವಿ, ಬೇರೆ ಬೇರೆದವ್ರ ಉದಾಹರಣೆಯನ್ನು ಕೊಡ್ತೀವಿ. ಆದ್ರೆ ಸ್ವಾತಂತ್ರ್ಯಕ್ಕಾಗಿ ಯಾರು ಅಂದ್ರೆ ಅವರು ಅಂತ ಹೇಳ್ತಿರಲ್ಲ, ಅದನ್ನ ಬಿಡಿ, ನಮ್ಮವರು ಅನ್ನೋದನ್ನ ನೀವು ಕಲೀರಿ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾವತ್ತು ನಮ್ಮವರನ್ನ ನಾವು ಗುರುತಿಸಿಕೊಳ್ತೇವೆ, ನಮ್ಮವರ ಬಗ್ಗೆ ನಾವು ಯಾವಾಗ ಹೇಳ್ತೇವೆ, ಅವಾಗ ನಮ್ಮ ತನ ಉಳಿಸಿಕೊಂಡಂಗೆ ಆಗ್ತದೆ. ಯಾವ ಬಹುಮಾನವನ್ನು ಕೊಟ್ರಿ ನೀವು? ಆಟ ಆಡಿದ್ದಕ್ಕೋ, ಲಿಂಬು ಚಮಚಕ್ಕೋ, ಇವಕ್ಕೆಲ್ಲ ಬಹುಮಾನವನ್ನು ಕೊಡ್ರಿ. ಕೊಡೋದು ಬೇಡ ಅಂತಲ್ಲ. ಮುಂದೆ ನೀವು ಏನ್ ಮಾಡ್ರಿ ಅಂದ್ರೆ ಮಕ್ಕಳಿಗೆ.
ಅಪ್ಪನಗೌಡರ ವಿಚಾರ ಗೊತ್ತಾಗ್ಬೇಕು. ಅಪ್ಪನಗೌಡರ ವಿಚಾರ ಗೊತ್ತಾಗ್ಬೇಕಂದ್ರೆ ಅಪ್ಪನಗೌಡರ ಬಗ್ಗೆನೇ ಪ್ರಬಂಧವನ್ನು ಕೊಡ್ತಕ್ಕಂಥ ಕೆಲಸ ನೀವು ಮಾಡಿದ್ರಿ ಅಂದ್ರೆ ಅಪ್ಪನಗೌಡರ ಇತಿಹಾಸ ಮಕ್ಕಳಿಗೆ ತಿಳಿಸಿದಂತಾಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಬಹುಶಃ ಸರಿ ಇದ್ರೆ ಸ್ವೀಕರಿಸಬಹುದು, ಇಲ್ಲಾಂದ್ರೆ ಬಿಡಬಹುದು. ಯಾಕಂದ್ರೆ ನನಗೆ ಎಷ್ಟಂತ ಅಂತ ಹೇಳ್ಬಿಡ್ತೀನಿ. ಯಾಕಂದ್ರೆ ಇತಿಹಾಸವನ್ನ ಮಕ್ಕಳಿಗೆ ಕಲಿಸಲಿಲ್ಲ ಅಂತಂದ್ರೆ ಮಕ್ಕಳು ಮರೆತು ಬಿಡ್ತಾರೆ. ಇವತ್ತು ನೀವು ಅಪ್ಪನಗೌಡರ ಒಂದೊಂದು ಇತಿಹಾಸ ನೋಡ್ರಿ, ಒಂದು ಪೇಜ್ ನೋಡಿದ್ರೆ ಮೈ ಜುಮ್ಮನ್ನತ್ತೆ. ಅಂದ್ಮೇಲೆ ಮಕ್ಕಳಿಗೆ ನಮ್ಮ ಅಪ್ಪನಗೌಡರು ಹಿಂಗೆ ಅನ್ನೋದ ಏನಾದ್ರೂ ಅವ್ರು ತಿಳ್ಕೊಂಡ್ರು ಅಂತಂದ್ರೆ ಇನ್ನು ಮುಂದೆ ಹೋಗ್ಬೋದು ಅನ್ನೋ ಮಾತನ್ನ ಹೇಳ್ತಾ, ಇಲ್ಲಿಯವರೆಗೆ ಬಹಳಷ್ಟು ಜನ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಅಪ್ಪನಗೌಡರು ಯಾರು ಅಂತಂದ್ರೆ ಎಲ್ಲರಿಗೂ ಬೇಕಾದವರು. ಅಪ್ಪನಗೌಡರು ಎಲ್ಲರಿಗೂ ಬೇಕಾ.